ನಿಶ್ಚಿತವಾಗಿಯೂ ಕೂಡ ಮುಂದಿನ ಸಾರಿ ಭಾರತೀಯ ಜನತಾ ಪಕ್ಷ ಸ್ವಂತ ಬಲದಿಂದ ಹಾಗೂ ನಮ್ಮ ಜೆಡಿಎಸ್ ಅವರ ಪ್ರೀತಿಯಿಂದ, ಜೆಡಿಎಸ್ ಅವರ ಬಗ್ಗೆ ನಾವು ಕೃತಜ್ಞತೆಯಿಂದ ಹೇಳಬೇಕು. ಬಿಜೆಪಿ ಮೊದಲನೇ ಹಂತದಲ್ಲಿ ನಡೆದಂತ ಹದಿನಾಲ್ಕು ಚುನಾವಣೆ ಹದಿನಾಲ್ಕು ಸ್ಥಾನಗಳ ಚುನಾವಣೆಯಲ್ಲಿ ಹನ್ನೆರಡರಲ್ಲಿ ಗೆದ್ದಿದ್ರೆ ಅದಕ್ಕೆ ಎಚ್ ಡಿ ದೇವೇಗೌಡರು ಮತ್ತು ಕುಮಾರಣ್ಣನ ದೊಡ್ಡ ಶ್ರಮ ಇದೆ, ಅವರ ಆಶೀರ್ವಾದ ಇದೆ. ತುಮಕೂರಿನಲ್ಲಿ ಇತಿಹಾಸದಲ್ಲಿ ಅತಿ ಹೆಚ್ಚು ಮಾರ್ಜಿನ್ ಅಲ್ಲಿ ಸೋಮಣ್ಣ ಸಾಹೇಬರು ಗೆದ್ದಿದ್ರೆ ಅದಕ್ಕೆ ಎಚ್ ಡಿ ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣನ ಕೊಡುಗೆ ಇದೆ. ಅದು ಜೆಡಿಎಸ್ ಅವರು ಕೂಡ ನಾವು ಬಿಜೆಪಿ ಇನ್ನು ಮುಂದೆ ಜೊತೆ ಜೊತೆಯಾಗಿ ಹೋಗ್ತೀವಿ. ಇನ್ನು ಕಾಂಗ್ರೆಸ್ ಧೂಳಿಪಟನ ಮಾಡಿ ಟೂ ಥರ್ಡ್ ಮೆಜಾರಿಟಿಗಿಂತ ಜಾಸ್ತಿ ಅಂತರದಲ್ಲಿ ಮತ್ತೆ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಹಾಗೆ ಹಾಗೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ತುಮಕೂರಿನಲ್ಲಿ ಮತ್ತೊಂದು ಸಾರಿ ಬಿಜೆಪಿ ಬಾವುಟವನ್ನ ನಾವು ಯಾರ ನೇತೃತ್ವದಲ್ಲಿ ಹಾರಿಸ್ಬೇಕು ಹೇಳಿ? ನಮ್ಮ ಸಿದ್ದೇಶಣ್ಣನ ನೇತೃತ್ವದಲ್ಲಿ ಹಾರಿಸ್ಬೇಕು ನಾವು. ಅದಕ್ಕೋಸ್ಕರವಾಗಿ ನಾವೆಲ್ಲ ಒಟ್ಟಿಗೆನೆ ಇರೋಣ, ಒಟ್ಟಿಗೆ ಕೆಲಸನ ಮಾಡೋಣ ಅಂತ ಹೇಳ್ತಾ ಇವತ್ತು ನಮ್ಮ ವೇದಿಕೆಯಲ್ಲಿ ಅರವಿಂದ್ ಲಿಂಬಾವಳಿ ಅವರಿದ್ದಾರೆ. ಅರವಿಂದ್ ಲಿಂಬಾವಳಿ ಅಂತಂದ್ರೆ ಸಂಘಟನಾ ಚಾತುರ್ಯ ಅಂತ. ಯಾವುದೇ ವಿಷಯ ಇರ್ಬೋದು, ನಾವಾದ್ರೆ ಬಡಬಡ ಅಂತ ಮಾತಾಡ್ತೀವಿ, ಆದ್ರೆ ಅವರು ಪ್ರತಿಯೊಂದ್ರ ಬಗ್ಗೆನೂ ಹೋಮ್ವರ್ಕ್ ಮಾಡುವಂತವ್ರು. ಇನ್ನೊಬ್ರು ಸಾಹುಕಾರ ಬಂದಿಲ್ಲ ಇವತ್ತು, ರಮೇಶ್ ಜಾರಕಿಹೊಳಿ ಸಾಹೇಬ್ರು, ಕುಮಾರಣ್ಣ ಇಲ್ಲೇ ಇದ್ದಾರೆ. ಇವರ ಮೂರು ಜನ ಪ್ರಯತ್ನ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಏನಿದೆಯಲ್ಲ, ಆ ಹಗರಣದ ಬಗ್ಗೆ ನಾವು ಅದನ್ನ ಏನೇ ಹೋರಾಟ ಮಾಡಿದ್ರೆ ಈ ಮಣ್ಣು ಮೊಂಡು ಸರ್ಕಾರ ಏನಿದೆಯಲ್ಲ, ಎಮ್ಮೆ ಚರ್ಮದ ಸರ್ಕಾರಕ್ಕೆ ಏನು ಉಪಯೋಗ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಅಪ್ರೋಚ್ ಮಾಡಿ ಇವತ್ತು ಸಿಬಿಐ ಎನ್ಕ್ವೈರಿಗೆ ಕೋರ್ಟ್ ಆದೇಶನ ಮಾಡಿದ್ರೆ ಅದಕ್ಕೆ ಅರವಿಂದ್ ಲಿಂಬಾವಳಿ ಅವರು, ಸಾಹುಕಾರರು ಮತ್ತು ಕುಮಾರಣ್ಣ ಕಾರಣ ಇವರು. ಈ ಒಂದು ಹಗರಣದಿಂದ ಸಿದ್ದರಾಮಣ್ಣ ಮೂಡಾದಿಂದ ಬಚಾವಾಗಿರುವಂತ ಸಿದ್ದರಾಮಣ್ಣ ವಾಲ್ಮೀಕಿ ಹಗರಣದಲ್ಲಿ ಮನೆಗೆ ಹೋಗುವಂತ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಫೈನಾನ್ಷಿಯಲ್ ಎನಿ ಫೈನಾನ್ಷಿಯಲ್ ಅಪ್ರೂವಲ್ಗೆ finance minister will be held responsible, ಅವರೇ ಹೊಣೆಗಾರರಾಗ್ತಾರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವರಿಗೆ ನಡುಕ ಶುರುವಾಗ್ಬಿಟ್ಟು ಅದು ಸಭೆನ ಸಭೆ ಹಿಂದೆ ಸಭೆನ ಮಾಡ್ತಾ ಇದ್ದಾರೆ ಬಂಧುಗಳೇ. ಇಂಥ ಒಂದು ಒಳ್ಳೆ ಹೋರಾಟ ಮಾಡಿದಂತ ಹಿನ್ನೆಲೆನೂ ಕೂಡ ಈ ವೇದಿಕೆಯಲ್ಲಿ ಇರುವಂತವರಿಗಿದೆ. ನಾವೆಲ್ಲ ಸೇರಿ ಬಿಜೆಪಿಯನ್ನು ಕಟ್ಟೋಣ. ಈ ಭಾಗದಲ್ಲಿ ನಮ್ಮ ಸಿದ್ದೇಶಣ್ಣವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆಯೋಣ ಅಂತ ಹೇಳ್ತಾ, ನಾನು ಸಿದ್ದೇಶಣ್ಣವರಿಗೆ ಆ ತಾಯಿ ಚಾಮುಂಡೇಶ್ವರಿ ದೀರ್ಘಾಯುಷ್ಯವನ್ನು ಕೊಡ್ಲಿ, ಆರೋಗ್ಯವನ್ನು ಕೊಡ್ಲಿ, ನಮ್ಮೆಲ್ಲರನ್ನು ಕೂಡ ಮುನ್ನಡೆಸುವಂತಹ ಶಕ್ತಿಯನ್ನ, ಚೈತನ್ಯವನ್ನು ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತಾ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.